ಇವತ್ತು ತಾಯಿ ದಿವಸ, ತಾಯಿ ಬಗ್ಗೆ ಮಾತಾಡುವಂತ ದಿವಸ. ನಾವು ಸಾಕಷ್ಟು ಸ್ತೋತ್ರಗಳನ್ನ ಕೇಳಿದ್ದೇವೆ, ಲಲಿತಾ ಸಹಸ್ರನಾಮ ಅಂತ, ದುರ್ಗಾ ಸಪ್ತಶತಿ ಅಂತ ಕೇಳಿದ್ದೀವಿ. ತಾವಿಗೆ ಸಾವಿರಾರು ಸಾವಿರಾರು ಹೆಸರುಗಳು ತಾಯಿಗೆ. ಅದರ ಜೊತೆಗೆ ಇನ್ನೊಂದು ಕೆಲವು ಹೆಸರುಗಳಿದ್ದಾವೆ. ಅದರ ಕೆಲವು ನಾವು ತಾಯಿ ಅಂತೇವೆ, ಅಮ್ಮ ಅಂತೇವೆ, ಅವ್ವ ಅಂತೇವೆ, ಆಯಿ ಅಂತೇವೆ, ಮಾ ಅಂತೇವೆ. ಇವೆಲ್ಲವೂ ತಾಯಿ ಹೆಸರುಗಳೇ. ನಮ್ಮ ದೇಶಕ್ಕೆ ತಾಯಿಗೆ ಬಹಳ ಬಹು ದೊಡ್ಡ ಮಹತ್ವ ಕೊಟ್ಟಂತ ದೇಶ ನಮ್ದು. ನಮ್ಮ ಪರಂಪರೆಯಲ್ಲಿ ಬಂದಿರೋದು ಮೊದಲು ಮಾತೃದೇವೋ ಭವ, ಆಮೇಲೆ ಪಿತೃದೇವೋ ಭವ, ಆಮೇಲೆ ಆಚಾರ್ಯ ದೇವೋ ಭವ. ಮೊಟ್ಟ ಮೊದಲು ತಾಯಿ ಜನ್ಮ ಕೊಟ್ಟಂಥವಳು, ತನ್ನ ರಕ್ತವನ್ನು ಹಂಚಿಕೊಂಡು ಹುಟ್ಟಿಸಿದಂತ ತಾಯಿ. ತಾಯಿ ಕರುಣೆ ಇನ್ಯಾರಿಗೂ ಬರೋಕ್ ಸಾಧ್ಯ ಇಲ್ಲ. ನಾನು ಯಾವಾಗ್ಲೂ ಹೇಳ್ತೀನಿ, ಭಗವಂತ ಕಣ್ಣಿಗೆ ಕಾಣಿಸಲ್ಲ, ಯಾಕಂದ್ರೆ ತಾಯಿ ಇದ್ದಾಳಲ್ಲ, ನಾನ್ಯಾಕೆ ಕಾಣಿಸ್ಬೇಕು ಅಂತ. ನನ್ನ ಮಟ್ಟಿಗೆ ಭಗವಂತ ತಾಯಿಗಿಂತ ಹೆಚ್ಚಿಗೆ ಪ್ರೀತಿ ಮಾಡ್ತಾನೆ ಅಂತ ಅನ್ನೋಕ್ ಸಾಧ್ಯ ಇಲ್ಲ. ಅದಕ್ಕೆ ಭಗವಂತನನ್ನು ಕೂಡ ಕರುಣಾಮಯಿ ತಾಯಿ ಅಂತ ಹೇಳ್ಬೇಕಾದ್ ನಾವು. ಕಲ್ಪನೆ ಮಾಡ್ಕೊಳ್ಳಿ, ನಿಮ್ಮ ಭಾರತ ದೇಶದಲ್ಲಿ ಪ್ರತಿಯೊಂದು ನದಿ, ಬ್ರಹ್ಮಪುತ್ರ ಒಂದು ಬಿಟ್ರೆ ಪ್ರತಿಯೊಂದು ನದಿ ಕೂಡ ತಾಯಿ ನಮಗೆ. ನಮ್ಮ ನೆಲ ನಮ್ಮ ತಾಯಿ, ಭೂತಾಯಿ ಅಂತ ಕರಿತೇವೆ. ತಾಯಿಗೆ ಅತ್ಯಂತ ಮಹತ್ವ ಕೊಟ್ಟಂತಹ ದೇಶ ಇದು. ಯಾಕೆ ಕೊಡ್ತು? ನನ್ನ ಪ್ರಕಾರ ಏನೇನೂ ಅಪೇಕ್ಷೆ ಮಾಡದೆ ಎಲ್ಲವನ್ನು ಕೊಡುವಂತ ಒಂದೇ ಒಂದು ಜೀವ ಅದು ತಾಯಿ. ಇನ್ಯಾರೂ ಇರೋಕ್ ಸಾಧ್ಯ ಇಲ್ಲ. ತಾಯಿ ಒಂದೇ ಆಗಿರು. ಮಕ್ಕಳಿಂದ ಏನೂ ಅಪೇಕ್ಷೆ ಮಾಡದೆ ತನ್ನ ಎಲ್ಲವನ್ನ ಕೊಡುವಂತ ಜೀವ ಅದು. ಒಂದು ಬಹಳ ಹಳೆ ಕಥೆ ಇದೆ, ಚೀನಾ ದೇಶದ್ದು ಅಂತ ಹೇಳ್ತಾರೆ. ತಾಯಿ ಮಗನನ್ನ ತನ್ನ ಕಣ್ಣಲ್ಲಿ ಇಟ್ಕೊಂಡು ಬೆಳೆಸಿದ್ಲು, ತನ್ನಿದ್ದ ಪ್ರೀತಿಯನ್ನೆಲ್ಲ ಸುರಿದು ಚೆನ್ನಾಗಿ ಬೆಳೆಸಿದ್ಲು, ಶಾಲೆ ಕಳಿಸಿದ್ಲು, ಕಾಲೇಜಿಗೆ ಕಳಿಸಿದ್ಲು. ಮದುವೆ ಆಯ್ತು. ಮದುವೆ ಆದ್ಮೇಲೆ ಹೊಸ ಹುಡುಗಿ, ಸೆಳೆತ ಜಾಸ್ತಿ ಹುಡುಗನಿಗೆ. ಹುಡುಗಿ ಅಂದ್ಲು, ನಿಮ್ಮ ಅಜ್ಜಿ ನಿಮ್ಮ ಅಮ್ಮನ ಜೊತೆಗೆ ಇರೋಕ್ಕಾಗಲ್ಲ ನನಗೆ ಅಂದ್ಲು. ಅಮ್ಮಂದು ಎಲ್ಲಾದ್ರೂ ಇರು ಮಾರಾಯ, ಚೆನ್ನಾಗಿರು ನೀನು ಅಂದ್ಲು. ಬೇರೆ ಮನೆ ಮಾಡ್ಕೊಂಡು ಗಂಡ ಹೆಂಡತಿ ಇದ್ರು, ಮಗ ಸೊಸೆ. ಸೊಸೆಗೆ ಸಮಾಧಾನ ಆಗ್ಲಿಲ್ಲ, ಯಾಕಂದ್ರೆ ಈ ಮಗ ಮೇಲೆ ಮೇಲೆ ಹೋಗ್ತಾ ಇದ್ದ ಅಮ್ಮನ ಮನೆಗೆ, ಅಲ್ಲಿ ಹೋಗೋದೇ ಬಂದ್ ಮಾಡ್ಬೇಕು ಅಂತ ಕ್ಯಾಶ್. ಒಂದ್ ದಿವ್ಸ ಹೇಳಿದ್ಲಂತೆ, ಕಥೆ ಇದು, ಏನಾದ್ರೂ ಆಗ್ಬೋದು ಕಥೆಯಲ್ಲಿ. ನನಗೆ ವಿಪರೀತ ತಲೆನೋವು ಬರ್ತಾ ಇದೆ, ತಲೆನೋವು ಔಷಧಿ ಇಲ್ಲ, ಎಲ್ಲ ವೈದ್ಯರಿಗೆ ತೋರಿಸಿದ್ರು ತಲೆನೋವು ಕಮ್ಮಿ ಆಗ್ಲಿಲ್ಲ, ಇದ್ರ ತಾನೇ ಕಮ್ಮಿ ಆಗೋದು. ಆ ಕೇಳಿದ್ ಒಂದೊಬ್ಬನ ವೈದ್ಯ ಹೇಳಿದ್ದ ನನಗೆ, ಆ ಔಷಧಿ ತಗೊಂಡ್ರೆ ತಲೆನೋವು ಕಮ್ಮಿ ಆಗತ್ತಂತೆ. ಹೆಂಡತಿ ಮೇಲೆ ಅತ್ಯಂತ ಪ್ರೀತಿ ಇತ್ತಂತ ಗಂಡ ಕೇಳಿದ, ಏನ್ ಔಷಧಿ ಹೇಳು ತಂದು ಕೊಡ್ತೀನಿ ಅಂದ. ಆಕೆ ಹೇಳಿದ್ದು ಏನಿಲ್ಲ, ನಿಮ್ಮ ಅಮ್ಮನ್ನ ಕೊಂದು ಆಕೆ ಹೃದಯ ತಗೊಂಡ್ ಬರ್ಬೇಕು ನನಗೆ, ಆ ಹೃದಯ ತಿಂದ್ರೆ ನನಗೆ ತಲೆನೋವು ಕಮ್ಮಿ ಆಗುತ್ತೆ ಅಂತ.
ಈ ಪತ್ನಿ ಪ್ರಿಯನಾದಂತಹ ಗಂಡ ಒಂದು ದಿವಸ ರಾತ್ರಿ ಅಮ್ಮನ ಮನೆಗೆ ಹೋದ. ಅಮ್ಮ ಪ್ರೀತಿಯಿಂದ ಅಡುಗೆ ಮಾಡಿ ಹಾಕಿದ್ಲು, ಊಟ ಮಾಡಿದ, ಅಮ್ಮನ ಕೊಂದ. ಹೃದಯ ಬಗೆದು ಹೊಸ ಫ್ರೆಶ್ ಇರ್ಬೇಕಲ್ಲ ಹೆಂಡತಿಗೋಸ್ಕರ ಅಂತ ಹೇಳಿ ಒಂದು ಕಾಜಿನ ಬಟ್ಲಲ್ಲಿ ನೀರ್ ಹಾಕೊಂಡು ಹೃದಯ ಇಟ್ಕೊಂಡು ಬರ್ತಾ ಇದ್ದಂತೆ ತನ್ನ ಮನೆಗೆ. ಬರುವಾಗ ದಾರಿಯಲ್ಲಿ ಕತ್ಲೆ, ಈ ಕಳ್ಳತನದ ಕೆಲಸ ಎಲ್ಲ ಆಗೋದು ಕತ್ಲೆಯಲ್ಲೇನೆ. ಬರ್ಬೇಕಾದ್ರೆ ದಾರಿಯಲ್ಲಿ ಎಡವಿ ಬಿದ್ದ, ಟಳ್ಳಂತ ಆ ಕಾಜಿನ ಬಟ್ಲು ಹೊಡಿತು. ಯಾರೂ ಇಲ್ಲ ಸುತ್ತಲ, ಗಾಬರಿಯಾಗಿ ನೋಡ್ತಾನೆ, ಧ್ವನಿ ಕೇಳಿಸ್ತಂತೆ, ಪೆಟ್ಟಾಯ್ತಾ ಮಗು, ಪೆಟ್ಟಾಯ್ತಾ ಮಗು ಅಂತ ಕೇಳ್ದಂಗ ಆಯ್ತಂತೆ. ಯಾರು ಸುತ್ತ ನೋಡಿದ್ರು ಯಾರೂ ಇಲ್ಲ, ಆ ಹೃದಯ ಕೇಳ್ತಾ ಇತ್ತಂತೆ, ಮಗು ಪೆಟ್ಟಾಯ್ತಾ ಅಂತ. ಇದು ತಾಯಿ ಹೃದಯ. ತನ್ನ ಮಗ ತನ್ನನ್ನು ಕೊಂದು ತನ್ನ ಹೃದಯ ತಗೊಂಡು ಹೋಗಿದ್ರು ಕೂಡ ಮಗ ಬಿದ್ನಲ್ಲ ಅಂತ ಮರುಗುವಂತ ಕರುಳು ಇರೋದು ತಾಯಿಗೆ ಮಾತ್ರ, ಇನ್ಯಾರು ಇರೋಕ್ ಸಾಧ್ಯ ಇಲ್ಲ. ಅಂತ ತಾಯಿಯನ್ನ ನಾವು ನೆನೆಬೇಕು ಇವತ್ತು. ಇನ್ನೊಂದು ಇತ್ತೀಚೆಗೆ ನಾನು ಕೇಳಿದ್ದು, ಮೊನ್ನೆ ನೋಡಿದ್ದೀರಿ ಪೇಪರಲ್ಲಿ, ಅಮೆರಿಕದ ಕ್ಯಾಲಿಫೋರ್ನಿಯಾದಲ್ಲಿ ಬೆಂಕಿ ಹತ್ಕೊಂಡ್ಬಿಡ್ತು ಕಾಡಿಗೆ, ಹತ್ತಾರು ಸಾವಿರ ಎಕರೆ ಸುಟ್ಟು ಹೋಯಿತು. ನಾನು ಬೆಂಕಿ ನಂದಿಸೋದಕ್ಕೆ ಸಾಕಷ್ಟು ಜನ ಹೋದ್ರು, ಫೈರ್ ಫೈಟರ್ಸ್ ಎಲ್ಲ ಹೋಗಿ ಆರಿಸ್ತಾ ಇದ್ರು, ಬೆಂಕಿ ಕಂಟ್ರೋಲ್ ಬರ್ತಾ ಇಲ್ಲ. ಒಂದ್ ಕಡೆ ಹೋದ್ರೆ ಆ ಫಾರೆಸ್ಟ್ ಆಫೀಸರ್ ಬರೀತಾರೆ, ನಾನು ಗಿಡದ ಮುಂದೆ ಕೂತು ಹತ್ತು ಬಿಟ್ಟೆ ಅಂತ ಬರೀತಾನೆ. ಏನ್ ನೋಡಿದ ಗೊತ್ತಾ ಅಲ್ಲಿ ಅವನು? ಒಂದ್ ದೊಡ್ಡ ಹದ್ದು, ಹೆಣ್ಣು ಹದ್ದು ಮರದ ಕೆಳಗೆ ಕೂತಿದೆ, ಹೀಗೆ ಸುಟ್ಟೋಗಿದೆ ಮೈ, ಬದುಕಿಲ್ಲ ಅದು. ಅದನ್ನ ತೆಗೆದ್ರೆ ರೆಕ್ಕೆ ಒಳಗಡೆ ಎರಡು ಮರಿ ಇದ್ದಾವೆ, ರೆಕ್ಕೆ ಒಳಗಡೆ ಮರಿ ಇದ್ದಾವೆ. ಆ ಮರಿ ಸಾಯಬಾರದು ಅಂತ ಅಮ್ಮ ಎರಡು ಮರಿಗಳನ್ನು ತನ್ನ ರೆಕ್ಕೆ ಒಳಗೆ ಹಾಕೊಂಡು ರಕ್ಷಣೆ ಮಾಡ್ಕೊಂಡು ತಾನು ಸುಟ್ಟು ಹೋಯ್ತೇವೆ ವಿನಃ ಆ ಮರಿಗಳನ್ನು ಸಾಯೋಕ್ ಬಿಡ್ಲಿಲ್ಲ. ಅಂದ್ರೆ ಈ ಪ್ರೀತಿ ಅಂತಃಕರಣ, ಅಮ್ಮನ ಕರುಳು ಬರೀ ಮನುಷ್ಯರಿಗೆ ಮಾತ್ರ ಅಲ್ಲ, ಎಲ್ಲ ಪ್ರಾಣಿ ಪಕ್ಷಿಗಳಿಗೆ ಕೂಡ ಸಮಾಂತರವಾದದ್ದು. ಅದಕ್ಕೆ ತಾಯಿ ಕರುಳು ಅಂತ ಕರಿತೇವೆ. ಏನ್ ಅದ್ಭುತ ಅನ್ಸುತ್ತಲ್ಲ. ನಾನು ಯಾಕೆ ಹೇಳ್ತಿದ್ದೀನಿ ಈ ಘಟನೆಗಳನ್ನ ಅಂತಂದ್ರೆ ನಮ್ಮ ಮಕ್ಕಳಿಗೆ ಗೊತ್ತಾಗ್ಬೇಕು. ನನ್ನ ಶಾಲೆಯಲ್ಲಿ ಹೇಳೋದು, ವಿದ್ಯಾರ್ಥಿಗಳಿಗೆ ಇದೇ ಹೇಳೋದು, ನಿಮ್ಮನ್ನು ಅತ್ಯಂತ ಪ್ರೀತಿ ಮಾಡುವಂತಹ ಎರಡೇ ಎರಡು ಜೀವಗಳು ಈ ಪ್ರಪಂಚದಲ್ಲಿ ಇರೋದಾದ್ರೆ ತಾಯಿ ಮತ್ತು ತಂದೆ. ತನ್ನ ತಾಯಿ ಮೊದಲು, ಆಮೇಲೆ ತಂದೆ. ನಿಮ್ಮ ನಡೆಯಿಂದ ನುಡಿಯಿಂದ ನಿಮ್ಮ ತಾಯಿ ಕಣ್ಣಲ್ಲಿ ಒಂದು ಹನಿ ನೀರು ಬರೋದಾದ್ರೆ ಯಶಸ್ಸು ನಿಮ್ಗೆ ಯಾವತ್ತೂ ದಕ್ಕೋದಿಲ್ಲ. ಯಶಸ್ಸು ದಕ್ಕಬೇಕಾದ್ರೆ ನಾ ತಾಯಿಗೆ ಕೊಡಬೇಕಾದ ಗೌರವ ಕೊಟ್ಟಾಗ ಮಾತ್ರ ಸಿಗುವಂಥದ್ದು. ನಾನು ಈ ಮಾತನ್ನು ಒತ್ತಿ ಹೇಳ್ತೇನೆ ಮಕ್ಕಳಿಗೆ, ನಿಮ್ಮ ಮಾತಿನಿಂದ ನಿನಗೇನು ಗೊತ್ತು ಸುಮ್ಮನಿರಮ್ಮ ಅಂತಾರೆ, ಅನ್ಬೇಡ್ರಿ. ನಿಮ್ ಹಾಗೆ ಸೈನ್ಸ್ ಗೊತ್ತಿರ್ಲಿಕ್ಕಿಲ್ಲ, ವಿಜ್ಞಾನ ಗೊತ್ತಿರ್ಲಿಕ್ಕಿಲ್ಲ, ಕಾಲೇಜ್ ಶಿಕ್ಷಣ ಗೊತ್ತಿರ್ಲಿಕ್ಕಿಲ್ಲ, ಆದ್ರೆ ತಾಯಿಗೆ ಮಗು ಬಗ್ಗೆ ಅತ್ಯಂತಿಕವಾದಂತಹ ಪ್ರೀತಿ ಇದೆ. ಆ ಪ್ರೀತಿ ಒಂದು ಸಾಕು. ಮಗುಗೆ ಒಂದು 10 ಮಾರ್ಕ್ಸ್ ಹೆಚ್ಚು ಬಂದ್ರೆ ಮಗುಕ್ಕಿಂತ 100 ಪಟ್ಟು ಸಂತೋಷ ಪಡುವುದು ತಾಯಿ ಕರುಳು. ಮಗುಗೇನಾದ್ರೂ ತೊಂದರೆ ಆದ್ರೆ ಅವನಿಗಾದಂಥ ನೋವಿಗಿಂತ 100 ಪಟ್ಟು ತೊಂದರೆ ಪಡುವಂತಹ ತಾಯಿ ಹೃದಯ.
ವಿಯೆಟ್ನಾಂ ಅಲ್ಲಿ ಇತ್ತೀಚೆಗೆ ಒಂದು ಯುದ್ಧ ಆಯ್ತು. ದೊಡ್ಡ ರಾಜ್ಯದ ಜೊತೆ ಹೋರಾಡ್ತಾ ಇದ್ದಾರೆ. ವಿಯೆಟ್ನಾಂ ಸೋಲೋ ಪರಿಸ್ಥಿತಿ ಬಂತು. ಅಧ್ಯಕ್ಷರು ಕರೆ ಕೊಟ್ಟರು, ಯಾರು ದೈಹಿಕವಾಗಿ ಸದೃಢರಾಗಿದ್ದೀರೋ ಎಲ್ಲರೂ ಸೈನ್ಯಕ್ಕೆ ಬರ್ಬೇಕು ಅಂತ. ಒಬ್ಬ ಹುಡುಗ ಹೋದ, ತರುಣ, ಮದುವೆ ಆಗಿದೆ ಅವನಿಗೆ, ಎರಡು ಮಕ್ಕಳಿದ್ದಾರೆ, ಒಬ್ಬ ಹುಡುಗ ಒಬ್ಬ ಹುಡುಗಿ. ಸೈನ್ಯಕ್ಕೆ ಹೋದ. ಅವನು ಯುದ್ಧ ಬರಲ್ಲ, ಒಂದ್ 3 ತಿಂಗಳು ಟ್ರೈನಿಂಗ್ ಕೊಟ್ಟರು, ಯುದ್ಧಕ್ಕೆ ಕಳಿಸ್ಬಿಟ್ರು. ಅವನು ಗೊತ್ತಿತ್ತು ತಾವು ವಾಪಸ್ ಬರಲ್ಲ ಅಂತ. ಹಾಗೆ ಆಯ್ತು, ಆ ತರುಣ ಸತ್ತು ಹೋದ ಯುದ್ಧದಲ್ಲಿ. ತಾಯಿ ತನ್ನ ಎರಡು ಮಕ್ಕಳನ್ನ ಬೆಳೆಸಿದ್ದು ಕಷ್ಟ, ಬಹಳ ಬದುಕು ಕಷ್ಟ, ಬೆಳೆಸೋಕೆ ಯಾರೂ ಇಲ್ಲ. ತಾನೇ ಅಲ್ಲಿ ಇಲ್ಲಿ ಕಸ ಮುಸುರೆ ಮಾಡಿ ಜೀವನ ಬೆಳೆಸ್ತಾ ಇದ್ಲು. ಹುಡುಗ ಸ್ವಲ್ಪ ಮಹತ್ವಾಕಾಂಕ್ಷಿ ಹುಡುಗ ಅವನು. ಅಮ್ಮನ್ ಕಾಡೋಕ್ ಶುರು ಮಾಡಿದ, ಅಮ್ಮ ನಾನು ಅಮೆರಿಕಕ್ಕೆ ಹೋಗ್ಬೇಕು, ಕಳಿಸು ನನ್ನ ಅಮೆರಿಕಕ್ಕೆ ಹೋಗಿ ಕಳಿಸು. ಎಲ್ಲಿಂದ ಕಳಿಸ್ತಾಳೆ ಅಮ್ಮ ಪಾಪ, ಈ ಮೂರು ಹೊಟ್ಟೆಗೆ ಎರಡು ಊಟ ಹಾಕೋದು ಕಷ್ಟ ಆಗಿದೆ ಆಕೆಗೆ. ಮಗು ನೋಡಪ್ಪ, ತಡ್ಕೊಳ್ಳಪ್ಪ, ಸ್ವಲ್ಪ ನೋಡು, ತಯಾರು ಮಾಡು, ನಾನು ದುಡ್ಡು ಮಾಡ್ತೀನಿ ಹೇಗಾದ್ರು ಅಂದ್ಲು. ಮಗ ಮನೆ ಬಿಟ್ಟು ಹೋಗ್ಬಿಟ್ಟ. ಎಲ್ಲಿ ಹೋದ, ಯಾರ ಕಡೆಗೆ ಹೋದ, ದುಡ್ಡು ಇಸ್ಕೊಂಡು ಅಮೆರಿಕಕ್ಕೆ ಹೋದ. ಅಮ್ಮ ಮಕ್ಕ ಅಮ್ಮನಿಗೆ ಗೊತ್ತಾಯ್ತು ಅಮೆರಿಕಕ್ಕೆ ಹೋಗಿದ್ದಾನ ಮಗ ಅಂತ. ಆಗಾಗ ಫೋನ್ ಮಾಡಿ ಕೇಳೋಳು, ಮಾತೇ ಆಡ್ತಿರ್ಲಿಲ್ಲ ಅಮ್ಮನ ಜೊತೆಗೆ. ಅಮ್ಮನ ಸಹಾಯ ಮಾಡ್ಲಿಲ್ಲ ಅಂತ ಕೋಪ ಆತನಿಗೆ. ಬಾರು ಮಗು, ಬೇಗ ಬಂದ್ಬಿಡಪ್ಪ ದೇಶಕ್ಕೆ ಅಂತ ಕೇಳೋಳು. ಆಯ್ತು ಬರ್ತೀನಿ ಅಷ್ಟೇ, ಫೋನ್ ಇಟ್ಬಿಡೋನು. ಮುಂದೆ ಒಂದ್ಸಲ ಅವನ ಫೋನ್ ಬಂತು, ನಿಮ್ಮಮ್ಮ ತುಂಬಾ ಸೀರಿಯಸ್ ಆಗಿದ್ದಾಳಪ್ಪ, ಬಂದ್ಬಿಡು ಊರಿಗೆ ಅಂತ, ಬದುಕೋ ಕಷ್ಟ ಇದೆ ಅಂತ. ನಿರ್ವಾಹ ಇಲ್ಲ, ಜನ ಏನಂತಾರೋ. ಬಂದ, ಬರೆದ್ರೆ ಅಮ್ಮ ಇರ್ಲಿಲ್ಲ, ಅಮ್ಮ ಸತ್ತೋಗಿದ್ದು. ದೇಹ ಅವನಿಗೋಸ್ಕರ ಇಟ್ಟಿದ್ದಾರೆ, ಆ ಕಾಜಿನ ಗೂಡಿನಲ್ಲಿ ಇಟ್ಟಿದ್ದಾರೆ. ಅಮ್ಮನ್ ನೋಡಿದ, ಅವನಿಗೇನು ಅಷ್ಟು ದುಃಖ ಆಗ್ಲಿಲ್ಲ, ಕೋಪ ಆಯ್ತಲ್ಲ ಅಮ್ಮನ ಮೇಲೆ. ಆ ಹಾಸಿಗೆ ಪಕ್ಕ ಒಂದ್ ಸಣ್ಣ ಗೂಡಿದೆ, ಆ ಗೂಡಲ್ಲಿ ಒಂದು ಡಬ್ಬಿ ಇದೆ, ಅದೊಂದು ಅರಿಬೆ ಬಟ್ಟೆ ಚೀಲ ಇದೆ, ಅಲ್ಲೊಂದು ಪತ್ರ ಇತ್ತಂತೆ. ಪತ್ರ ನೋಡಪ್ಪ ನಿನಗಿಟ್ಟಿದ್ದಾಳೆ ನಿಮ್ಮಮ್ಮ ಅಂತ ಕೊಟ್ರು. ಆ ಪತ್ರ ಓದಿದ ತಕ್ಷಣ ಅವನು ಏನಾಯ್ತು ಗೊತ್ತಿಲ್ಲ, ಮೊಳಕಾಲು ಊರಿ ಅಮ್ಮನ ದೇಹ ಅಪ್ಕೊಂಡು ಬಿಕ್ಕಿ ಬಿಕ್ಕಿ ಅಳೋಕ್ ಶುರು ಮಾಡಿದ. ಅಮ್ಮ ಬರೆದಿಟ್ಟಿದ್ದಾಳೆ ಪತ್ರದಲ್ಲಿ, ಮಗು ನೀನ್ ಅಪೇಕ್ಷೆ ಮಾಡಿದಾಗ ನೀನ್ ಅಮೆರಿಕ ಕಳ್ಸೋಕ್ ಆಗ್ಲಿಲ್ಲಪ್ಪ, ನನ್ನ ಕಡೆ ದುಡ್ಡು ಇರ್ಲಿಲ್ಲ, ಏನ್ ಮಾಡ್ಲಿ, ನನ್ನ ಜೀವನ ಒತ್ತೆ ಇಟ್ಟರು ನೀನ್ ಕಳ್ಸೋಕ್ ಆಗ್ತಿರ್ಲಿಲ್ಲ, ನೀನ್ ನೋಡ್ಬೇಕು ಅಂತ ಬಹಳ ಆತುರತಿತ್ತಪ್ಪ ಜೀವ ನಂದು, ನನಗೆ ಆರೋಗ್ಯ ಕೆಟ್ಟೋಯ್ತು, ತೊಂದರೆ ಇಲ್ಲ, ನಾನು ಕಷ್ಟ ಓದ್ತೀನಿ, ಕಷ್ಟ ಅಭ್ಯಾಸ ಇದೆ ನನಗೆ, ನನ್ನ ಖರ್ಚುಗಳನ್ನೆಲ್ಲ ಕಮ್ಮಿ ಮಾಡ್ಕೊಂಡು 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 ದುಡ್ಡು ಉಳಿಸ್ತಾ ಇದ್ದೀನಿ ನಾನು. ಮನೆ ಮುಂದೆ ಯಾವ್ದಾದ್ರು ಮೋಟರ್ ಸಪ್ಪಳ ಆದ್ರೆ ಓಡಿ ಹೋಗ್ತಿದ್ದೆ, ನನ್ನ ಮಗ ಬಂದ ಅನ್ಸುತ್ತೆ. ಪ್ರತಿ ಸಲ ಮೋಟರ್ ಬಂದಾಗ ನನ್ನ ಮಗ ಬಂದ ಅಂತ ಹೋಗಿ ನೋಡ್ಕೋತಿದ್ದೆ ನಾನು. ಬರ್ಲಿಲ್ಲ ಮಗು, ನನ್ನ ಕಣ್ಣೆಲ್ಲ ಸೋತ್ ಹೋಗಿದ್ದಾವೆ, ನೀನ್ ನೋಡ್ತೀನಿ ಅಂತ ನನ್ನ ನಂಬಿಕೆ ಇಲ್ಲ ಮಗು, ಆದ್ರೂ ಕೂಡ ನಾನು ಹಣ ಉಳಿಸಿ ಉಳಿಸಿ ಈ ಚೀಲದ ದುಡ್ಡು ಇಟ್ಟಿದ್ದೇನೆ, ನಿನ್ನ ಆರೋಗ್ಯ ಕೆಟ್ಟರೆ ಮಾರಾಯ ಬಳಸ್ಕೋ ಇದನ್ನ, ನಿನಗೋಸ್ಕರ ಇಟ್ಟಂತ ದುಡ್ಡು. ತೆಗೆದು ನೋಡ್ತಾನೆ, $100-100 ಒಂದು ಬಂಡಲ್ ಇದೆ. ನೋಡಿದ್ರೆ ಆಗಿನ ಕಾಲಕ್ಕೆ ಸುಮಾರು ಒಂದು $50,000 ದುಡ್ಡು ಇಟ್ಟಿದ್ದಾರೆ. ಅಮ್ಮ ತನ್ನ ಆರೋಗ್ಯದ ಬಗ್ಗೆ ಚಿಂತೆ ಮಾಡದೇನೆ, ನನ್ನ ಮಗ ಎಲ್ಲೋ ಇದ್ದಾನೆ, ಅವನ ಆರೋಗ್ಯ ಕೆಟ್ಟ ಹೋದೀತಾ ಅಂತ ಹೇಳಿ ತನ್ನ ಜೀವನ ಒತ್ತೆ ಇಟ್ಟು ಬಗ್ಗು ತಟ್ಟೆ ಇಟ್ಲಲ್ಲ ಹೊರಟಾನೆ. ಅಮ್ಮ ನನಗೆ ಗೊತ್ತಾಗ್ಲಿಲ್ಲಮ್ಮ ಇದು. ನಮ್ ದುರ್ದೈವ ಹೇಳ್ತೀನಿ, ಬಹಳಷ್ಟು ಜನಕ್ಕೆ ಇದ್ದಾಗ ಜನರ ಬೆಲೆ ಗೊತ್ತಾಗಲ್ಲ, ಕಳ್ಕೊಂಡ್ಮೇಲೆ ಗೊತ್ತಾಗತ್ತೆ. ಕಳ್ಕೊಂಡ್ಮೇಲೆ ದುಃಖ ಪಡೋ ಕಾರಣ ಇಲ್ಲ ಸ್ನೇಹಿತರೆ. ಇದ್ದಾಗ ತಾಯಿ ಇದ್ದಾಳೆ, ಆಕೆ ದೇವರಿಗಿಂತ ದೊಡ್ಡವಳು ಅಂತ ದಿನ ಕಾಲ್ ಮುಟ್ಟಿ ನಮಸ್ಕಾರ ಮಾಡ್ಬೇಕು. ನಾ ಇದನ್ನ ಸಂಪರ್ಕ ಸಂಬಂಧ ಅಂತ ಹೇಳ್ತೇನೆ. ಸಂಪರ್ಕ ಅಂದ್ರೆ ಏನ್ ಹೇಳಿ? ನಿಮಗೆ ಒಂದು ರಿಫ್ರಿಜರೇಟರ್ ತಗೊಂಡಿದ್ದೀರಿ, ಒಂದು ಟೆಲಿವಿಷನ್ ತಗೊಂಡಿದ್ದೀರಿ, ಒಂದು ಟೋಲ್ ನಂಬರ್ ಕೊಡ್ತಾರೆ, ಕೆಟ್ಟರೆ ಫೋನ್ ಮಾಡಿ ನಂಬರ್ಗೆ ಅಂತಾರೆ. ಫೋನ್ ಮಾಡ್ತೀರಿ, ಅವ್ರು ಅಷ್ಟೇ ನಿರಾಳವಾಗಿ ಆಯ್ತು 24 ಗಂಟೆಯಲ್ಲಿ ರಿಪೇರಿ ಮಾಡ್ತಾರೆ ಅಂತ ಫೋನ್ ಮಾಡ್ತಾರೆ. ಅದು ಸಂಪರ್ಕ, ಅದು ಸಂಬಂಧ ಅಲ್ಲ. ಸಂಬಂಧ ಅಂದ್ರೆ ಕರುಳುಗಳು ಬೆಸಿಬೇಕು. ಮನೆಗೆ ಹೋದಾಗ ಎಷ್ಟೊತ್ತು ನೋಡ್ತೀನಿ, ದೊಡ್ಡ ದೊಡ್ಡವ್ರು ಇರ್ತಾರೆ, ಹೆಂಡತಿ ಕೇಳುದು, ಅಮ್ಮ ಮಾತ್ರೆ ತಗೊಂಡ್ಲ, ನಿದ್ದೆ ಮಾಡಿದ್ಲ ಅಂತ ಕೇಳೋದು. ಬಿಡ್ರಿ ಅದನ್ನೆಲ್ಲ. ನಿಮ್ಮ ಅಧಿಕಾರ, ನಿಮ್ಮ ಕಾರು, ನಿಮ್ಮ ಬಂಗ್ಲೆ, ನಿಮ್ಮ ಅಂತಸ್ತು ಎಲ್ಲ ಬಿಡಿ. ಅಮ್ಮ ಮಲ್ಕೊಂಡಿದ್ದಾಳೆ, ಹೋಗಿ ಕೂತ್ಕೊಳ್ಳಿಕ್ಕೆ ಪಕ್ಕದಲ್ಲಿ, ಕೈ ಹಿಡ್ಕೊಂಡು ಮಾತಾಡಿ, ಅಮ್ಮ ಹೇಗಿದ್ದೆ ಅಮ್ಮ, ಹಳೆ ಸುದ್ದಿ ತೆಗೀರಿ, ನೀನು ಬಾಲ್ಯದಲ್ಲಿದ್ದಾಗ ಹೇಗಿದ್ರಿ ಅಂತ ನೆನೆಸ್ಕೊಳ್ಳಿ. 10 ನಿಮಿಷ ಮಾತಾಡಿ, ಆ ದನದ ಕಣ್ಣುಗಳಲ್ಲಿ ನೀರು ಕಾಣತ್ತೆ, ನಿಮ್ಮ ಕಣ್ಣಲ್ಲಿ ನೀರು ಬರುತ್ತೆ. ಅವೆರಡು ಸಂಬಂಧಗಳನ್ನು ಕಲ್ಪಿಸುವಂತಹದ್ದು. ದಯವಿಟ್ಟು ದಿನಕ್ಕೆ ಒಂದ್ಸಲ ಆದ್ರೂ ಅಮ್ಮನ್ನ ಮಾತಾಡ್ಸಿ, ಅಮ್ಮ ಹೇಗಿದ್ದೀಯಮ್ಮ ಅಂತ ಕೈ ಹಿಡಿದು ಮಾತಾಡ್ಸಿದಾಗ ಅಮ್ಮನ ಪ್ರೀತಿ ಅರ್ಥ ನಮಗಾಗತ್ತೆ. ಅದರಿಂದ ದಯವಿಟ್ಟು ಸ್ನೇಹಿತರೆ, ಅಮ್ಮ ಅಂದ್ರೆ ಅದೊಂದು ಜೀವ, ಒಂದು ದೇಹ ಅಲ್ಲ, ಅದು ಸಂಪೂರ್ಣ ಕರುಣೆಯ ಪ್ರೀತಿಯ ಅಂತಃಕರಣದ ಒಂದು ಒಗ್ಗೂಟ ಅದು. ಒಬ್ಬ ಹುಡುಗ ಅಮ್ಮ ಹತ್ರ ಬಂದ, ಅಮ್ಮ ನೋಡು, ನೀನು ದುಡ್ಡು ಕೊಡೋದಿದೆ, ನನಗೆ ಕೊಟ್ಟಿಲ್ಲ, ಬಿಲ್ ಇದೆ ನಂದು. ಏನ್ ಬಿಲ್ಲಪ್ಪ ಅಂತ ಕೇಳಿದ್ಲು. ಬಿಲ್ ಬರೆದಿಟ್ಟಿದ್ದೀನಿ ಕಾಗದದಲ್ಲಿ ನಾನು ನಿನಗೆ, ನಾನು ಕೊಡ್ಬೇಕಾಗ್ತದೆ ನನಗೆ. ನನಗೆ ವಾರಕ್ಕೆ 5 ರೂಪಾಯಿ ಕೊಡ್ತಾ ಇದೆಯಲ್ಲ, ಕೊಟ್ಟಿಲ್ಲ, 2 ವಾರ ದುಡ್ಡು ಕೊಡು 10 ರೂಪಾಯಿ. ಆಮೇಲೆ ಮೊನ್ನೆ ದಿವಸ ಅಪ್ಪನ ಬಟ್ಟೆ ಇಸ್ತ್ರಿ ಮಾಡಿದ್ದೀನಿ ನಾನು, ಅದ್ರ 10 ರೂಪಾಯಿ ಕೊಡು. ಮೊನ್ನೆ ಸೋದರ ಮಾವ ಬಂದಲ್ಲ, ಅವ್ರು ಕರ್ಕೊಂಡೆಲ್ಲ ಊರೆಲ್ಲ ತೋರ್ಸ್ಕೊಂಡ್ ಬಂದಿದ್ದೀನಿ, ಆ ಟೂರಿಸ್ಟ್ ಗೈಡ್ ಆದದಕ್ಕೆ 10 ರೂಪಾಯಿ ಕೊಡ್ಬೇಕು ನನಗೆ. ತರಕಾರಿ ಮನೆ ಸಾಮಾನು ತರಬೇಕಾದ್ರೆ ಹೊತ್ಕೊಂಡ್ ಬಂದಿದ್ದೀನಿ ಆ ಚೀಲ, ಆ ಕೂಲಿ ಕೆಲಸಕ್ಕೆ 5 ರೂಪಾಯಿ ಕೊಡು. ಹಿಂಗೆಲ್ಲ ಉದ್ದ ಪಟ್ಟಿ ಮಾಡಿ, ಅಮ್ಮ 105 ರೂಪಾಯಿ ಬರ್ಬೇಕು ನನಗೆ, ಬೇಗ ಕೊಡು ಅಂತ ಹೇಳಿ ಕಾಗದದಲ್ಲಿ ಬರೆದು ಚೀಟಿ ಅಮ್ಮನ ಟೇಬಲ್ ಮೇಲೆ ಇಟ್ಟು ಹೋದ, ಸ್ಕೂಲಿಗೆ, ಕಾಲೇಜ್ಗೆ ಹೋದ. ಮಧ್ಯಾಹ್ನ ಅಮ್ಮ ಅಡಿಗೆ ಕೆಲಸ ಎಲ್ಲ ಮುಗಿಸ್ಕೊಂಡು ಕೂತ್ಕೊಂಡು ಬರದ್ಲು ಕಾಗದದ ಮೇಲೆ. ಅದೇ ಕಾಗದ ಹಿಂತಿರುಗಿಸಿ ಬರದ್ಲು, ಮಗು ನಿನ್ ಬಿಲ್ ನೋಡಿದ್ದಪ್ಪ, ಖಂಡಿತ ಕೊಡ್ಬೇಕಾದ್ದೆ, 105 ರೂಪಾಯಿ ಕೊಡ್ತೀನಿ, ನಾನು ಬೇಗ ಕೊಡ್ತೀನಿ. ಅದು ನಂದು ಒಂದ್ ಬಿಲ್ ಇದೆಯಲ್ಲೋ ಮಗು, ನಂದು ಒಂದ್ ಬಿಲ್ ಇದೆಯಲ್ಲಪ್ಪ, ನೀ ನನ್ನ ಹೊಟ್ಟೆಯಲ್ಲಿದ್ದಾಗ 9 ತಿಂಗಳು ನನಗೆ ತುಂಬಾ ಕಷ್ಟ ಆಯ್ತು ಮಗು, ಅದಕ್ಕೆ ಯಾವ ಬಿಲ್ಲು ಇಲ್ಲ.
ನೀನ್ ಹಡಿಬೇಕಾದ್ರೆ ನನಗೆ ಎಷ್ಟು ಪುನರ್ಜನ್ಮ ಆದಂಗಾಯ್ತು. ಆ ಪಟ್ಟಂತ ನೋವಿಗೆ ಯಾವ ಬೆಲೆನೂ ಇಲ್ಲಪ್ಪ. ನೀನ್ ಹುಷಾರಿಲ್ಲದೆ ಮಲ್ಕೊಂಡಾಗ ನಿನಗೋಸ್ಕರ ಹರಕೆ ಹೊತ್ತು ರಾತ್ರಿ ಎಲ್ಲ ನಿದ್ದೆಗೆಟ್ಟು ಪಕ್ಕದಲ್ಲಿ ಕೂತಿದ್ನಲ್ಲ, ಅದಕ್ಕೆ ಯಾವ ಬೆಲೆನೂ ಇಲ್ಲ. ನೀನ್ ಶಾಲೆಗೆ ಹೋದಾಗ ನನ್ನ ಮಗ ಪಾಸ್ ಆದ್ರೆ ಸಾಕು, ಒಳ್ಳೆ ಮಾರ್ಕ್ಸ್ ತಗೊಂಡ್ರೆ ಸಾಕು ಅಂತ ದೇವ್ರಿಗೆ ಬೇಡ್ಕೋತಿದ್ನಲ್ಲ, ಆ ಸಂಕಟಕ್ಕೆ ಯಾವ ಬಿಲ್ಲು ಇಲ್ಲಪ್ಪ. ಆಯ್ತು, ನಿನ್ ಬಿಲ್ಲನ್ನ ಆದಷ್ಟು ಬೇಗ ತೀರಿಸ್ತೀನಿ ನಾನು ಅಂತ ಬರೆದು ಅವನ್ ಕೋಣೆಯಲ್ಲಿ ಇಟ್ಟು ಬಂದಂತೆ. ಮಗ ಬಂದ, ಅಮ್ಮನ ಪತ್ರ ಓದಿದ, ಕರಳು ಕಿತ್ಕೊಂಬಂತು. ಓಡಿ ಹೋಗಿ ಅಮ್ಮನ ಮುಂದೆ ಹೇಳ್ದ, ಅಮ್ಮ ನನ್ನ ಬಿಲ್ ಯಾವುದೂ ಇಲ್ಲ, ನೀನೇನು ಕೊಡ್ಬೇಕಾಗಿಲ್ಲ, ನಾನು ಮಾತ್ರ ಬದುಕಿರೋ ತನಕ ನೀನ್ ದುಡಿದ್ರು ಕೂಡ ನಿನ್ ಋಣ ತೀರ್ಸೋಕ್ಕಾಗೋಲ್ಲ. ಅದಕ್ಕೊಬ್ಬ ಜಾನಪದ ಕವಿ ಹೇಳ್ತಾನೆ, ನಾವು ದೊಡ್ಡವರಾದ ಮೇಲೆ ನಮ್ಮ ಮೈ ಮೇಲಿನ ಚರ್ಮ ತೆಗೆದು ಅಮ್ಮನ ಕಾಲಿಗೆ ಚಪ್ಪಲಿ ಮಾಡಿದ್ರು ಕೂಡ ಆಕೆ ನಮ್ಮ ಅಂಗೈಯಲ್ಲಿ ಮಣ್ಣು ಒರೆಸಿದ ಋಣ ತೀರೋಲ್ಲ ಅಂತ. ಮಗು ಹುಟ್ಟಿದ ತಕ್ಷಣ ಕೈ ಮುಷ್ಟಿ ಮಾಡ್ಕೊಂಡಿರುತ್ತೆ, ಅಮ್ಮ ಮುಷ್ಟಿ ಬಿಡಿಸಿ ಎಲ್ಲ ಮಣ್ಣಿರುತ್ತೆ, ಒಂದ್ಸಲ ಮಣ್ಣು ಒರೆಸ್ತಾಳಂತೆ. ಅದು ಒಂದು ಕೆಲಸ ಅಮ್ಮ ಮಾಡಿದ್ದಕ್ಕೆ ನಮ್ಮ ಮೈ ಮೇಲಿನ ಚರ್ಮ ತೆಗೆದು ಆಕೆ ಕಾಲಿ ಚಪ್ಪಲಿ ಮಾಡಿದ್ರು ಋಣ ತೀರೋದಿಲ್ಲ ಅಂತ ಹೇಳ್ತಾರೆ. ಅಂದ್ರೆ ಅದು ಎಷ್ಟು ಜನ್ಮದ ಋಣದಿಂದಾಗಿ ನನ್ನ ತಾಯಿ ನನಗೆ ದೊರೆತಿದ್ದಾಳೆ, ಆ ತಾಯಿ ಎಷ್ಟು ದೊಡ್ಡವಳು ಅಂತ ಅನ್ನುವಂಥ ಚಿಂತೆ ನಮಗೆ ಬರಬೇಕು. ತಾಯಂದ್ರಿಗೂ ಒಂದು ಮಾತು, ನಾವು ಆ ತರದ ಆದರ್ಶ ತಾಯಿಯಂದ್ರ ಬಗ್ಗೆ ಮಾತಾಡುವಾಗ ದಯವಿಟ್ಟು ದಯವಿಟ್ಟು ಆ ಮಗು ಅದೊಂದು ದೇಹ ಅಲ್ಲ, ನಿಮ್ಮ ಮುಂದುವರಿಕೆ ಒಂದು ಭಾಗ ಅದು. ಎಷ್ಟೋ ಜನ ತಾಯಂದ್ರನ್ನು ಕಂಡಿದ್ದೇನೆ, ತಮ್ಮ ದೇಹ ಸೌಂದರ್ಯ ಕರಗಿ ಹೋಗ್ತದೆ ಅಂತ ಎದೆ ಹಾಲು ಕೊಡದೆ ಇಟ್ಟವರು ಇದ್ದಾರೆ. ಮಗು ರಾತ್ರಿ ಎದ್ರೆ ನಿದ್ದೆ ನಿದ್ದೆ ಬರಲ್ಲ ಅಂತ ಹೇಳಿ ಆಯಾ ಕಡೆ ಬೆಳೆಸಿದವರು ಇದ್ದಾರೆ, ದಾದಿ ಕಡೆ ಬೆಳೆಸಿದವರು ಇದ್ದಾರೆ. ದಯವಿಟ್ಟು ಮಾಡಬೇಡಿ. ಇದು ನಾನು ಮಕ್ಕಳಿಗೋಸ್ಕರ ಮಾಡುವಂತ ಇನ್ವೆಸ್ಟ್ಮೆಂಟ್. ಅದು ಏನು ಪ್ರೀತಿಯನ್ನು ಹಾಕ್ತಿರೋ ಮಕ್ಕಳು ಹಂಗೆ ಆಗ್ತಾರೆ. ಒಂದ್ ಮಾತಿದೆ ಇಂಗ್ಲಿಷಲ್ಲಿ, ಮೊದಲಿನ 5 ವರ್ಷ ಮಕ್ಕಳು ಹೇಗೆ ಬೆಳೀತಾರೋ ಜೀವನದುದ್ದಕ್ಕೂ ಹಾಗೆ ಇರ್ತಾರೆ ಅಂತ. ಅದಕ್ಕೆ ಮೊದಲಿನ 5 ವರ್ಷ ಪಾಠ ಹಾಕುವಂತವಳು ತಾಯಿ. ಅದಕ್ಕೆ ಮನೆಯ ಮೊದಲ ಪಾಠಶಾಲೆ ಜನನಿ ತಾನೇ ಮೊದಲ ಗುರು. ಗುರುವಾಗಿ ತಾಯಿಯೂ ಆಗಿ ದೈವವೂ ಆಗಿರುವಂತ ಆ ತಾಯಿಗೆ ನಮ್ಮೆಲ್ಲರ ನಮಸ್ಕಾರಗಳನ್ನ ಸಲ್ಲಿಸಬೇಕು. ನಮಸ್ಕಾರ.